ಸಿಸ್ಟರ್ ಅಬ್ದುಲ್ ಬ್ರದರ್ ಬಂದರು. ಅಕ್ಕ thank you ಅಕ್ಕ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಸ್ವಲ್ಪ ಏನೋ ಇದು ಮಾಡ್ತಾ ಇದ್ದೆ. ಸಿಸ್ಟರ್ ಟೀ ಆಯಿತಾ ನಿಮ್ಮದು? ನಮ್ಮದು ಟೀ ಆಯಿತು ಅಂತ ಕೇಳ್ತಿದ್ದಾರೆ. ಆಯ್ತಾ ಬ್ರದರ್? ಹೇಗಿದ್ದೀರಾ ಬ್ರದರ್? ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you brother. Sister silent live ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲ ಬ್ರದರ್, ಸೈಲೆಂಟ್ ಲೈವ್ ಇಲ್ಲ. ಸ್ವಲ್ಪ ಏನೋ ನೋಡ್ತಾ ಇದ್ದೆ. ಓಕೆ ಓಕೆ ಅಂದರು, ಓಕೆ ಓಕೆ ಅಂತಿದ್ದಾರೆ. Thank you sister support ಮಾಡ್ತಾ ಇರೋದಕ್ಕೆ. ಸವಿತಾ ಸಿಸ್ಟರ್ ಮಾತಾಡ್ತಾ ಇದ್ದೀನಿ ಸಿಸ್ಟರ್, ಒಂದು ನಿಮಿಷ, ಏನೋ ಕೆಲಸ ಬಂದಿತ್ತು ಒಂದು. ಆನಲ್ಲಿದ್ದಾರೆ. Thank you Abdul brother. Tea coffee ಆಯ್ತಾ ಬ್ರದರ್? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ ಓಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸವಿತಕ್ಕ. ಅಬ್ದುಲ್ ಬ್ರದರ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ರಜಿಯಾ ಸಿಸ್ಟರ್, ನೀವೇನಾದರೂ ಲೈವ್ ನೋಡ್ತಿದ್ರೆ ನಾನು ಗೊತ್ತಿಲ್ಲದೇನೆ ಹೈಡ್ ಮಾಡಿಬಿಟ್ಟಿದ್ದೀನಿ, ಸಾರಿ. ಒಂದ್ಸರಿ ಅನ್ಸಬ್ಬಾಗಿ ಸಬ್ಬಾಗಿ ಸಿಸ್ಟರ್. ಸೂಪರ್ ಸಪೋರ್ಟ್ ಮಾಡ್ತಿದ್ದಾರೆ Abdul brother. Thank you brother. ಬಾ ನಾಳೆ ಲೈವ್ಗೆ, ಪಕ್ಕ ಬರ್ತೀನಿ ಅಕ್ಕ, ಪಕ್ಕ ಬರ್ತೀನಿ. ಓಕೆ ಓಕೆ ಸಪೋರ್ಟಲ್ಲಿದ್ದಾರೆ ಸವಿತಕ್ಕ. ಸಿಸ್ಟರ್ ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೇನೆ. ತಾವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಬ್ರದರ್, ಆದರೆ ಸ್ವಲ್ಪ ತಲೆನೋವು ನಿನ್ನೆಯಿಂದ, ಈಗ ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ಬೆಳಗ್ಗೆಯಿಂದ ವಿಡಿಯೋ ಹಾಕಿರಲಿಲ್ಲ, ಇವಾಗ ಲೈವ್ ಆದರೂ ಮಾಡೋಣ ಸುಮ್ಮನೆ ಯಾಕೆ ಅಂತ ಮಾಡ್ತಾ ಇದ್ದೀನಿ. ಅಬ್ದುಲ್ ಬ್ರದರ್ ನಿಮಗೆ thanks ಹೇಳ್ತೀನಿ ಲೈವ್ಗೆ ಬಂದು ಜಾಯಿನ್ ಆಗಿರೋದಕ್ಕೆ. ಸವಿತಕ್ಕ ನಿಮಗೂ ಕೂಡ thanks ಅಕ್ಕ. ಅಬ್ದುಲ್ ಬ್ರದರ್ ಹಂಗೆ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾವು ಸ್ವಲ್ಪ ಏನಾದರೂ ಒಳ್ಳೇದಾಗಲಿ ನಮಗೂ. ಯಾರೆಲ್ಲ ಐಡಲ್ಲಿದ್ದೀರಾ ಬಂದು ಮೆಸೇಜ್ ಹಾಕಿ. ಓಕೆ ಸಪೋರ್ಟ್ ಇದ್ದಾರೆ. ಅಬ್ದುಲ್ ಬ್ರದರ್ ನೀವು ಏನು ಕೆಲಸ ಮಾಡೋದು?
ಏನು ಕೆಲಸ ಮಾಡೋದು? ಹೇಗಿದ್ದೀರಾ? ಯಾವ ಊರು? ಓಕೆ ಮಾ ಅಂತಿದ್ದಾರೆ ಸವಿತಾ ಸಿಸ್ಟರು. ಓಕೆ ಸಿಸ್ಟರ್, ನನಗೆ ಸಮಯ ಸಿಗುವುದಿಲ್ಲ ಸಿಸ್ಟರ್, ಹೀಗಾಗಿ ಲೈವ್ಗೆ ಮತ್ತು ವಿಡಿಯೋಗೆ ನೋಡಲು ಸಾಧ್ಯವಾಗುವುದಿಲ್ಲ ಸಿಸ್ಟರ್. ಪರವಾಗಿಲ್ಲ ಅಬ್ದುಲ್ ಬ್ರದರ್, ಎಷ್ಟು ಸಪೋರ್ಟ್ ಮಾಡ್ತೀರಾ ಸಪೋರ್ಟ್ ಮಾಡಿ. ಲೈವ್ಗೆ ಬಂದು ಸಪೋರ್ಟ್ ಮಾಡ್ತೀರಲ್ಲ ಸಾಕು. Thank you brother, ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಪರವಾಗಿಲ್ಲ, ಆದಷ್ಟು ನೀವು ವಿಡಿಯೋ ನೋಡಿಲ್ಲ ಅಂದರೂ ಲೈವ್ಗಾದರೂ ಬಂದು ಜಾಯಿನ್ ಆಗ್ತೀರಲ್ಲ, thank you brother. ಹಂಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್, ಹಂಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬ್ರದರ್, ಏನು ಕೆಲಸ ಮಾಡ್ತೀರಾ ನೀವು? ಯಾರೆಲ್ಲ ಇಡಲಿದ್ದೀರಾ ಬಂದು ಮೆಸೇಜ್ ಹಾಕಿ. ಸವಿತಾ ಸಿಸ್ಟರ್ ಇಷ್ಟೊತ್ತವರೆಗೂ ಲೈವ್ಗೆ ಜಾಯಿನ್ ಆಗಿ ಮೆಸೇಜ್ ಹಾಕಿದ್ದಕ್ಕೆ thank you sister. Chandrika sister thank you sister. Abdul brother thank you brother.